ಹರೇ ರಾಮ. ದಿಕ್ಕುಗಳಲ್ಲಿ ದಕ್ಷಿಣ ದಿಕ್ಕು ಮಾತ್ರ ಅಶುಭ ಏಕೆ?
ಒಟ್ಟು ಸೃಷ್ಟಿಯನ್ನು ಭಾರತೀಯ ಋಷಿ ಪರಂಪರೆ 14 ಲೋಕಗಳಾಗಿ ವಿಭಾಗ ಮಾಡಿದೆ. ಅವುಗಳಲ್ಲಿ 7 ಊರ್ಧ್ವಲೋಕಗಳು ಅಥವಾ ತೇಜೋಲೋಕಗಳು, 7 ಅಧೋಲೋಕಗಳು ಅಥವಾ ತಮೋಲೋಕಗಳು. ಭೂಹು ಭುವಃ ಸುವಃ ಮಹಃ ಜನಃ ತಪಃ ಸತ್ಯಂ, ಇದು 7 ಊರ್ಧ್ವಲೋಕಗಳ ತೇಜೋಲೋಕಗಳ ಹೆಸರು. ಹಾಗೆ 7 ಅಧೋಲೋಕಗಳು ಅತಲ, ವಿತಲ, ಸುತಲ, ತಲಾತಲ, ಮಹಾತಲ, ಪಾತಾಲ, ಇವು ಕತ್ತಲೆಯ ಲೋಕಗಳು, ತಮೋಲೋಕಗಳು. ಈ ತಮೋಲೋಕಗಳು ಇರುವುದೆಲ್ಲ ದಕ್ಷಿಣದ ಕಡೆಗೆ, ತೇಜೋಲೋಕಗಳೆಲ್ಲವೂ ಕೂಡ ಉತ್ತರದ ಕಡೆಗೆ. ಉತ್ತರ ಎಂದರೆ ಎತ್ತರ, ಉತ್ ಎನ್ನುವ ಶಬ್ದಕ್ಕೆ ಎತ್ತರ ಅಂತಲೇ ಅರ್ಥ ಇರುವಂಥದ್ದು. ಹಾಗಾಗಿ ಯಾರು ಉತ್ತರದ ಕಡೆ ಮುಖ ಮಾಡಿರ್ತಾನೋ ಅವನು ಎತ್ತರದ ಕಡೆ ಮುಖ ಮಾಡಿರ್ತಾನೆ. ಅವನು ಬೆಳಕಿನ ಕಡೆಗೆ, ತೇಜೋಲೋಕಗಳ ಕಡೆಗೆ, ದಿವ್ಯಶಕ್ತಿಗಳ ಕಡೆಗೆ ಮುಖ ಮಾಡಿರ್ತಾನೆ. ಯಾರು ದಕ್ಷಿಣಕ್ಕೆ ಮುಖ ಮಾಡಿರ್ತಾನೋ ಅವನು ತಮೋಲೋಕಗಳ ಕಡೆ ಮುಖ ಮಾಡಿರ್ತಾನೆ, ತಾಮಸಿಕ ಶಕ್ತಿಗಳ ಕಡೆಗೆ ಮುಖ ಮಾಡಿರ್ತಾನೆ, ಪತನದ ಕಡೆಗೆ ಮುಖ ಮಾಡಿರ್ತಾನೆ. ನರಕ ಇರುವುದು ದಕ್ಷಿಣ ದಿಕ್ಕಿನಲ್ಲಿ 86,000 ಯೋಜನೆಗಳ ದೂರದಲ್ಲಿ ಎಂಬುದಾಗಿ ಗರುಡ ಪುರಾಣದ ಒಂದು ಅಭಿಪ್ರಾಯ. ಹಾಗಾಗಿ ಆ ಕಡೆಗೆ ಅವನು ಮುಖ ಮಾಡಿರ್ತಾನೆ. ನಮಗೆ ಯಾವ ಕಡೆಗೆ ಹೋಗಬೇಕು ಆ ಕಡೆ ತಾನೇ ಮುಖ ಮಾಡಬೇಕಾಗಿರುವಂಥದ್ದು. ಯಾವುದರ ಪ್ರಭಾವ ನಮ್ಮ ಮೇಲೆ ಆಗಬೇಕು ಆ ಕಡೆಗೆ ತಾನೇ ಮುಖ ಮಾಡಬೇಕಾಗಿರುವಂಥದ್ದು. ದೇವತೆಗಳ ಪ್ರಭಾವ ನಮ್ಮ ಮೇಲೆ ಆಗಬೇಕು ಅಂತಾದರೆ, ಬೆಳಕು ನಮ್ಮ ಮೇಲೆ ಬೀಳಬೇಕು ಅಂತಾದರೆ ನಾವು ಉತ್ತರಕ್ಕೆ ಮುಖ ಮಾಡಬೇಕು. ದಕ್ಷಿಣಕ್ಕೆ ಮುಖ ಮಾಡಿದರೆ ನಮ್ಮ ಮೇಲೆ ಪ್ರಭಾವ ಬೀಳುವಂಥದ್ದು ತಮಸ್ಸು, ತಾಮಸಿಕ ಶಕ್ತಿಗಳದ್ದು.
ಹರೇ ರಾಮ.